ಮುಂದಿನ ಸುದ್ದಿ ಬಿಜೆಪಿಯದ್ದು. ಬಿಜೆಪಿ ರಾಷ್ಟ್ರೀಯ ಅಧ್ಯಕ್ಷರ ಘೋಷಣೆ ಈ ಮಂತ್ ಎಂಡ್ಗೆ ಅನ್ನುವ ಚರ್ಚೆಗಳು ಶುರುವಾಗ್ತಾ ಇದೆ. ಮಂತ್ ಎಂಡ್ ತನಕನೂ ಹೋಗ್ಲಿಕ್ಕಿಲ್ಲ, ಜುಲೈ ಹತ್ತನೇ ತಾರೀಖಿಗೆ ಅನೌನ್ಸ್ ಆಗಬಹುದು ಅಂತ. ಪ್ರಧಾನಿ ನರೇಂದ್ರ ಮೋದಿ ಅವರು ವಿದೇಶ ಪ್ರವಾಸದಲ್ಲಿದ್ದಾರೆ. ವಾಪಸ್ ಬಂದ ತಕ್ಷಣ ಒಂದು ಫೈನಲ್ ಮೀಟಿಂಗ್ ಆಗತ್ತೆ, ಘೋಷಣೆ ಆಗಿಬಿಡುತ್ತೆ ಅಂತಿದ್ದಾರೆ. ಒಂಬತ್ತನೇ ತಾರೀಕು ಪ್ರಧಾನಿ ನರೇಂದ್ರ ಮೋದಿ ವಾಪಸ್ ಬರ್ತಾ ಇದ್ದಾರೆ. ಮೊದಲು ಕೇವಲ ಮೂರು ಹೆಸರುಗಳು ಓಡಾಡ್ತಾ ಇದ್ವು: ಶಿವರಾಜ್ ಸಿಂಗ್ ಚೌಹಾಣ್, ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್. ಎರಡು ದಿನಗಳ ಹಿಂದೆ ಏಕಾಏಕಿ ಮೊಟ್ಟ ಮೊದಲ ಸಲ ಬಿಜೆಪಿ ಮಹಿಳೆಯೊಬ್ಬರನ್ನ ರಾಷ್ಟ್ರೀಯ ಅಧ್ಯಕ್ಷರನ್ನಾಗಿಸುವ ಆಲೋಚನೆ ಮಾಡ್ತಾ ಇದೆ ಅನ್ನುವ ಸುದ್ದಿ ಬಂತು. ಮೊಟ್ಟ ಮೊದಲ ಮಹಿಳಾ ಅಧ್ಯಕ್ಷರು ಈ ಸಲ ಆಗ್ತಾರೆ ಅಂತ. ನಿರ್ಮಲಾ ಸೀತಾರಾಮನ್, ಪುರಂದೇಶ್ವರಿ, ವನತಿ ಶ್ರೀನಿವಾಸನ್ ಮೂರು ಹೆಸರುಗಳ ಏಕಾಏಕಿ ಚರ್ಚೆಗೆ ಬಂತು. ಒಟ್ಟು ಆರು ಹೆಸರುಗಳಿದಾವೀಗ. ಶಿವರಾಜ್ ಸಿಂಗ್ ಚೌಹಾಣ್, ಭೂಪೇಂದ್ರ ಯಾದವ್, ಧರ್ಮೇಂದ್ರ ಪ್ರಧಾನ್ ಮೂವರು ಕೇಂದ್ರ ಸಚಿವರಾಗಿದ್ದಾರೆ. ನಿರ್ಮಲಾ ಸೀತಾರಾಮನ್, ಡಿ ಪುರಂದೇಶ್ವರಿ, ವನತಿ ಶ್ರೀನಿವಾಸನ್. ನಿರ್ಮಲಾ ಸೀತಾರಾಮನ್ ಕೇಂದ್ರ ಹಣಕಾಸು ಸಚಿವೆ, ತಮಿಳುನಾಡು ಮೂಲ. ಪುರಂದೇಶ್ವರಿ ಸಂಸದರು, ಆಂಧ್ರ ಪ್ರದೇಶ ಮೂಲ. ವನತಿ ಶ್ರೀನಿವಾಸನ್ ತಮಿಳುನಾಡು ಶಾಸಕಿ, ಬಿಜೆಪಿ ಶಾಸಕಿ. ಈ ಮೂವರ ಹೆಸರುಗಳು ಬಂದಿದ್ದಾವೆ. ಈ ಮಂತ್ ಎಂಡ್ಗೆ ರಾಜ್ಯ ಬಿಜೆಪಿ ಅಧ್ಯಕ್ಷರ ಘೋಷಣೆಯೂ ಆಗತ್ತೆ ಅಂತ ಚರ್ಚೆ. ಬಿಜೆಪಿ ಒಳಗಿನ ಭಿನ್ನಮತೀಯ ಚಟುವಟಿಕೆಗಳ ಕಾರಣಕ್ಕೆ ಒಂದು ತಂಡ ವಿಜಯೇಂದ್ರರವನ್ನ ಬದಲಿಸಬೇಕು ಅಂತ ವರಿಷ್ಠರ ಮೇಲೆ ನಿರಂತರವಾಗಿ ಒತ್ತಡ ತಂದು ರೆಬೆಲ್ ಆಕ್ಟಿವಿಟಿ ಮಾಡ್ತಾ ಇರುವ ಕಾರಣಕ್ಕೆ ಕರ್ನಾಟಕ ಬಿಜೆಪಿಗೆ ಅಧ್ಯಕ್ಷರು ಯಾರಾಗ್ತಾರೆ ಅಂತ ರಾಷ್ಟ್ರೀಯ ಮಟ್ಟದಲ್ಲೂ ಕುತೂಹಲ ಇದೆ. ವಿಜಯೇಂದ್ರರನ್ನ ಮುಂದುವರಿಸಲಾಗತ್ತಾ ಅಥವಾ ರೆಬೆಲ್ಸ್ ಟೀಮ್ನ ಬೇಡಿಕೆಯಂತೆ ಬದಲಿಸಲಾಗತ್ತಾ ಅಂತ. ಮುಂದುವರಿಯುವ ವಿಶ್ವಾಸದಲ್ಲಿ ವಿಜಯೇಂದ್ರ ಅವರಿದ್ದಾರೆ.
ಗೋಕಾಕಿಗೆ ಹೋಗಿದ್ರು. ಗೋಕಾಕ್ನಲ್ಲಿ ಜಾತ್ರೆ ನಡೀತಾ ಇದೆ, ಮಹಾಲಕ್ಷ್ಮೀ ದೇವಿಯ ಜಾತ್ರೆ. ರೆಬೆಲ್ಸ್ ಟೀಮ್ನ ನಾಯಕ ರಮೇಶ್ ಜಾರಕಿಹೊಳಿ ಅವರ ಊರು. ರೆಬೆಲ್ಸ್ ಟೀಮ್ ಅಲ್ಲಿ ರಮೇಶ್ ಜಾರಕಿಹೊಳಿ ಅವರನ್ನ ಭೇಟಿಯೂ ಆಯಿತು, ಲಕ್ಷ್ಮೀ ದೇವಿಯ ದರ್ಶನವನ್ನು ಪಡೀತು. ರಾಜ್ಯಾಧ್ಯಕ್ಷ ವಿಜಯೇಂದ್ರ ಅವರು ಹೋಗಿದ್ರು. ಮುಂದುವರಿಯುವ ರಾಜ್ಯಾಧ್ಯಕ್ಷರಾಗಿ ಮುಂದುವರಿಯುವ ವಿಶ್ವಾಸ ವ್ಯಕ್ತಪಡಿಸಿದ್ರು.
ಬಿಜೆಪಿ ರಾಜ್ಯಾಧ್ಯಕ್ಷರು ಬದಲಾವಣೆ ಆಗ್ತಾರೆ ಅನ್ನುವಂಥ ಮಾತು ಮತ್ತೆ ಮತ್ತೆ ಶುರುವಾಗಿದೆ.
ನಿಮ್ಗೇನು ಅನ್ನಿಸ್ತದೆ ಹೇಳಿ? ನೀವು ಹೈಕಮಾಂಡ್ ಅಲ್ಲ, ಆದ್ರೆ ನಿಮ್ಗೇನು ಬದಲಾವಣೆ ಆಗ್ಬೇಕು ಅನ್ಸುತ್ತೋ ಆಗ್ಬಾರ್ದು ಅನ್ಸುತ್ತೋ? ಹೋಗ್ಲಿ, ನನ್ನ ಮುಖದಲ್ಲಿ ನಗು ಸಂತೋಷ ನೋಡಿದ್ರೆ ಬದಲಾವಣೆ ಆಗುತ್ತೆ ಅನ್ಸುತ್ತೋ ಆಗಲ್ಲ ಅನ್ಸುತ್ತೆ? ರಾಷ್ಟ್ರೀಯ ನಾಯಕರು ಏನೇ ನಿರ್ಧಾರ ತೆಗೆದುಕೊಂಡ್ರು ಕೂಡ ಅದನ್ನು ನಾವು ಪಾಲನೆ ಮಾಡಬೇಕಾಗ್ತದೆ. ನಾನು ಕಳೆದ ಒಂದೂವರೆ ವರ್ಷದಲ್ಲಿ ರಾಜ್ಯದ ಅಧ್ಯಕ್ಷನಾಗಿ ನಿರಂತರವಾಗಿ ಭ್ರಷ್ಟ ಕಾಂಗ್ರೆಸ್ ಸರ್ಕಾರದ ವಿರುದ್ಧ ಹೋರಾಟಗಳನ್ನು ಮಾಡ್ತಾ ಇದ್ದೇವೆ. ನನ್ನ ಕಾರ್ಯವೈಖರಿ ಬಗ್ಗೆ ನಮ್ಮ ಕಾರ್ಯಕರ್ತರಿಗೆ ತೃಪ್ತಿ ಇದೆ, ಅದ್ರ ಬಗ್ಗೆ ಹಿರಿಯರಿಗೂ ಕೂಡ ತೃಪ್ತಿ ಇದೆ, ಕೇಂದ್ರದ ವರಿಷ್ಠರು ಕೂಡ ತೃಪ್ತಿ ಇದೆ. ಹಾಗಾಗಿ ನಾನು ಕೂಡ ವಿಶ್ವಾಸದಲ್ಲಿದ್ದೇನೆ. ಅಂತಿಮವಾಗಿ ವರಿಷ್ಠರು ತೀರ್ಮಾನ ಮಾಡ್ತಾರೆ.
ರಮೇಶ್ ಜಾರಕಿಹೊಳಿ ಜಿಯವರ ಸಾವ್ಕಾರರವರ ಕಾರ್ಯಕ್ರಮ ಗೋಕಾಕಲ್ಲಿದೆ. ಜಾತ್ರೆ ಜಾತ್ರೆಗೆ ಒಂದು ದೇವ್ರ ದರ್ಶನ ಮಾಡಿಕೊಂಡು ಒಂದು ಆಶೀರ್ವಾದ ಪಡ್ಕೊಂಡು ಹೋಗೋದಕ್ಕೆ ಅವರಿಂದ ಒಂದು ಆಹ್ವಾನ ಇತ್ತು. ಹಾಗಾಗಿ ದೇವರ ಆಶೀರ್ವಾದ ಪಡೆಯೋಕ್ಕೆ ಒಂದು ಅವಕಾಶ ಸಿಕ್ತು. ಹಾಗಾಗಿ ನಾವೆಲ್ಲರೂ ಒಟ್ಟಿಗೆ ಬಂದ್ವಿ ಅಷ್ಟೇ. ಕಾಲ ಎಲ್ಲದನ್ನು ಉತ್ತರಿಸುತ್ತೆ. ಹಾಗಾಗಿ.
ಇದರೊಂದಿಗೆ ಇವತ್ತಿನ party rounds ಮುಗಿಸ್ತಾ ಇದ್ದೀನಿ. ಈಗ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.